ChuChu TV
ಕತೆ ಕೇಳುವ ಹೊತ್ತು.
ಒಂದಾನೊಂದು ಕಾಲದಲ್ಲಿ ಒಬ್ಳು ಸುಂದರವಾದ ರಾಣಿ ಇದ್ಲು. ತನಗೆ ಒಬ್ಳು ಮಗಳು ಇರ್ಬೇಕು ಅನ್ನೋದೇ ಅವಳ ದೊಡ್ಡ ಆಸೆ ಆಗಿತ್ತು. ನನಗೆ ಅಂತ ಒಬ್ಳು ಮಗಳಿದ್ದಿದ್ರೆ, ಸುಂದರವಾದ ಹಿಮದಂತ ಬೆಳ್ಳನೆ ಚರ್ಮ ಇರೋ ಅಂತ ಮಗಳು, ಗುಲಾಬಿ ಹಾಗೆ ಇರೋ ಕೆಂಪು ತುಟಿ, ಇದ್ದಲಿನ ಹಾಗೆ ಇರೋ ಕಪ್ಪು ಕೂದ್ಲು. ರಾಣಿ ಕನ್ಸು ಬಹಳ ಬೇಗ ನನ್ಸಾಗಿ ಹೋಯ್ತು. ಅವಳು ಒಂದು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಲು. ಅದಕ್ಕೆ ಸ್ನೋ ವೈಟ್ ಅಂತ ಹೆಸರಿಟ್ಲು. ಆದ್ರೆ ಆ ರಾಣಿಗೆ ಹುಷಾರಿಲ್ದೆ ಸ್ನೋ ವೈಟ್ ಚಿಕ್ಕೋಳಿರುವಾಗ್ಲೇ ಸತ್ ಹೋದ್ಲು. ಸ್ನೋ ವೈಟ್ಲ ಅಪ್ಪ ರಾಜ ಮತ್ತೆ ಮದ್ವೆ ಆದ. ಅವನ ಹೊಸ ಹೆಂಡತಿ, ಹೊಸ ರಾಣಿ ಅವನ ಮತ್ತೆ ಸ್ನೋ ವೈಟ್ಲ ಜೊತೆ ಇರೋದಿಕ್ಕೆ ಅರಮನೆಗೆ ಬಂದ್ಲು. ಆ ಹೊಸ ರಾಣಿ ಬಹಳ ಸುಂದರಿ. ಆದ್ರೆ ಅವಳು ಕ್ರೂರಿ, ಜಂಬದವಳು. ಅವಳ ಕೋಣೆಯಲ್ಲಿ ಮಾತಾಡೋ ಕನ್ನಡಿ ಇತ್ತು. ಪ್ರತಿದಿನ ಬೆಳಗ್ಗೆ ಅದರ ಮುಂದೆ ನಿಂತು ಅವಳು ಅದೇ ಪ್ರಶ್ನೆ ಕೇಳ್ತಾ ಇದ್ಲು.
ಹೋ ಜಾದು ಕನ್ನಡಿಯೇ, ಹೇಳು, ಎಲ್ರಿಗಿಂತ ಸುಂದ್ರಿ ಯಾರು?
ಜಾದೂ ಕನ್ನಡಿ ಯಾವಾಗ್ಲೂ ಸತ್ಯಾನೇ ಹೇಳ್ತಾ ಇತ್ತು, ಆ ರಾಣಿನೇ ಎಲ್ಲರಿಗಿಂತ ಸುಂದರಿ ಅಂತ.
ಓ ರಾಣಿ, ನೀನೇ ನೀನೇ ಎಲ್ಲರಿಗಿಂತ ಸುಂದರಿ.
<laughs>
ಜಾದೂ ಕನ್ನಡಿಯ ಉತ್ತರದಿಂದ ರಾಣಿಗೆ ಯಾವಾಗ್ಲೂ ಸಂತೋಷ ಆಗ್ತಿತ್ತು. ಯಾಕಂದ್ರೆ ಆ ಕನ್ನಡಿ ಯಾವತ್ತೂ ಸುಳ್ಳು ಹೇಳ್ತಾ ಇರ್ಲಿಲ್ಲ. ವರ್ಷಗಳು ಕಳೆದ್ವು. ಸ್ನೋ ವೈಟ್ ಈಗ ಸುಂದರವಾದ ತರುಣಿಯಾದ್ಲು. ಎಲ್ರೂ ಅವಳ ಸೌಂದರ್ಯವನ್ನ ಮೆಚ್ಚಿದ್ರು. ಅವಳ ಬಣ್ಣ ಹಿಮದಂತೆ ಬಿಳಿಯಾಗಿತ್ತು. ಅವಳ ತುಟಿ ಗುಲಾಬಿಯಂತೆ ಕೆಂಪಗಿತ್ತು. ಮತ್ತೆ ಅವಳ ಕೂದ್ಲು ಇದ್ದಲಿನಂತೆ ಕಪ್ಪು, ಅವಳ ತಾಯಿ ಬಯಸಿದ ಹಾಗೇನೆ. ಒಂದು ದಿನ ಆ ಕ್ರೂರ ರಾಣಿ ಕನ್ನಡಿಯ ಮುಂದೆ ನಿಂತು ಮತ್ತೆ ಕೇಳಿದ್ಲು.
ಹೋ ಜಾದು ಕನ್ನಡಿಯೇ, ಹೇಳು, ಎಲ್ರಿಗಿಂತ ಸುಂದ್ರಿ ಯಾರು?
ಆ ಕ್ರೂರ ರಾಣಿಗೆ ಆಘಾತ ಕಾದಿತ್ತು. ಯಾಕಂದ್ರೆ ಆ ದಿನ ಜಾದೂ ಕನ್ನಡಿಯ ಉತ್ತರ ಬೇರೆನೇ ಆಗಿತ್ತು.
Snow White, Snow White, Snow White ಎಲ್ಲರಿಗಿಂತ ಸುಂದರಿ.
ಹಾ,
ಜಾದೂ ಕನ್ನಡಿ ಸತ್ಯಾನೇ ಹೇಳೋದು ಅಂತ ಕ್ರೂರ ರಾಣಿಗೆ ಗೊತ್ತು. ಸ್ನೋ ವೈಟ್ ಬಗ್ಗೆ ಅವಳಿಗೆ ತುಂಬಾನೇ ಅಸೂಯೆ ಆಯ್ತು. ಒಂದಿನ ರಾಜ ಹೊರಗೆ ಹೋಗಿದ್ದಾಗ ಕ್ರೂರ ರಾಣಿ ಒಬ್ಬ ಬೇಟೆಗಾರನ್ನ ಕರ್ಸಿದ್ಲು.
ನೀನು ಸ್ನೋ ವೈಟ್ನ ಕಾಡಿಗೆ ಕರ್ಕೊಂಡು ಹೋಗಿ ಅವಳನ್ನ ಕೊಲೆ ಮಾಡಿ ಅವಳ ಸ್ವಲ್ಪ ಕೂದಲನ್ನ ತಂದ್ಕೊಡ್ಬೇಕು.
ಬೇಟೆಗಾರ ಸ್ನೋ ವೈಟ್ಲನ್ನ ಕಾಡಿಗೆ ಕರ್ಕೊಂಡ್ ಹೋಗಿ ಬೆಟ್ಟದ ತುದಿಲಿ ನಿಲ್ಸ್ದ. ಬೆಟ್ಟದ ತುದಿಯಿಂದ ಅವಳನ್ನ ತಳ್ಳೋದಕ್ಕೆ ಹೊರಟ. ಆದ್ರೆ ಅವಳ ಆತ್ಮೀಯತೆ ಅವನನ್ನ ತಡೀತು.
ರಾಜ್ಕುಮಾರಿ ಸ್ನೋ ವೈಟ್, ನಿನ್ನ ಮಲತಾಯಿ ಕ್ರೂರ ರಾಣಿ ನಿನ್ನನ್ನ ಕೊಲೆ ಮಾಡೋಕ್ ನನಗೆ ಹೇಳಿದಾಳೆ. ಆದರೆ ನಿಂಗ್ ನೋವು ಕೊಡೋಕ್ ನನಗ್ ಮನ್ಸೇ ಇಲ್ಲ. ದಯವಿಟ್ಟು ಕಾಡಲ್ಲೇ ಇರು, ಮತ್ತೆ ಯಾವತ್ತೂ ಊರಿಗೆ ಬರಲೇಬೇಡ.
ಬೇಟೆಗಾರ ಸ್ನೋ ವೈಟ್ಲನ್ನ ಕಾಡಲ್ಲೇ ಬಿಟ್ಟು ಹೊರಟ. ಆದ್ರೆ ಅವಳ ಕೂದಲನ್ನ ಸ್ವಲ್ಪ ತಗೊಳ್ಳೋದನ್ನ ಮರೀಲಿಲ್ಲ. ಬೇಟೆಗಾರ ಅರಮನೆಗೆ ವಾಪಸ್ ಬಂದು ಆ ಕೂದ್ಲನ್ನ ರಾಣಿ ಕೈಗೆ ಕೊಟ್ಟ.
<laughs> ಸ್ನೋ ವೈಟ್ ಸತ್ಲು. ಮತ್ತೆ ನಾನು ಎಲ್ರಿಗಿಂತ ಸುಂದ್ರಿ.
ಕಾಡಲ್ಲಿ ಅಲಿತಾ ಅಲಿತಾ ಸ್ನೋ ವೈಟ್ ಬೆಟ್ಟದ ಹತ್ರ ಇರೋ ಒಂದು ಪುಟ್ಟ ಮನೆಗೆ ಬಂದ್ಲು. ಮನೆಯ ಒಳಗೆ ಮೇಜಿನ ಮೇಲೆ ರುಚಿಯಾದ ಊಟ ಬಡಿಸಿರೋದನ್ನ ನೋಡಿದ್ಲು.
ಏಳು ಸಣ್ಣ ತಟ್ಟೆಗಳು. ಮ್ಮ್, ಇದು ಎಂಥ ಒಳ್ಳೆ ಊಟ!
ಸ್ನೋ ವೈಟ್ಗೆ ಎಷ್ಟು ಹಸ್ವಾಗಿತ್ತು ಅಂದ್ರೆ ಅವಳು ಅಷ್ಟನ್ನು ತಿಂದ್ಬಿಟ್ಲು. ಆಮೇಲೆ ವಿಶ್ರಾಂತಿ ತಗೊಳ್ಳೋಕೆ ಮಲ್ಗೋ ಕೋಣೆಗೆ ಹೋದ್ಲು.
ಓ, ಇಲ್ಲಿ ಏಳು ಪುಟ್ಟ ಹಾಸಿಗೆ ಇವೆ. ಈ ಮನೇಲಿ ಏಳ್ ಮಕ್ಳು ವಾಸ ಮಾಡ್ತಿದಾರೆ ಅನ್ಸತ್ತೆ. ಆ! ಅವ್ರ್ ಬರೋವರ್ಗೂ ನಾನ್ ನಿದ್ದೆ ಮಾಡ್ತೀನಿ.
ಬಹಳ ಸುಸ್ತಾಗಿದ್ದ ಸ್ನೋ ವೈಟ್ ಬೇಗ ನಿದ್ದೆಗೆ ಜಾರದ್ಲು. ಆ ಮನೆ ಏಳು ಜನ ಕುಬ್ಜರಿಗೆ ಸೇರಿದ್ದಾಗಿತ್ತು. ಅವರೆಲ್ಲ ಬೆಟ್ಟಗಳಲ್ಲಿ ಗಣಿ ಕೆಲ್ಸ ಮಾಡೋರಾಗಿದ್ರು. ಅವರು ಸಂಜೆ ಮನೆಗ್ ಬಂದಾಗ ಯಾರೋ ತಮ್ಮ ಮನೇಲಿದ್ದಾರೆ ಅಂತ ಅವರಿಗೆ ಅನ್ನಿಸ್ತು.
ಯಾರೋ ನಮ್ಮ ಊಟನೆಲ್ಲ ತಿಂದಿದ್ದಾರೆ. ಯಾರೋ ನಮ್ಮ ಹಾಸಿಗೆ ಮೇಲೆ ಮಲಗಿದ್ದಾರೆ.
ಸ್ನೋ ವೈಟ್ಗೆ ಅವರ ಮಾತ್ ಕೇಳಿ ಎಚ್ಚರ ಆಯ್ತು. ತಾನ್ ಯಾರು, ಏನೆಲ್ಲ ಆಯ್ತು ಅಂತ ಅವಳು ವಿವರಿಸಿ ಹೇಳಿದ್ಲು.
ನಾನ್ ಅರಮನೆಗ್ ಹೋದ್ರೆ ನನ್ನ ಮಲತಾಯಿ ನನ್ನನ್ನ ಕೊಂದ್ಬಿಡ್ತಾಳೆ.
ಆ ಏಳು ಕುಬ್ಜರು ಸ್ನೋ ವೈಟ್ಗೆ ತುಂಬಾ ಪ್ರೀತಿ ತೋರ್ಸಿದ್ರು ಮತ್ತೆ ತಮ್ಮ ಮನೆಯಲ್ಲೇ ಅವಳು ಇರೋದಕ್ಕೆ ಅವಕಾಶ ಕೊಟ್ರು.
ನೀನು ನಮ್ ಜೊತೆ ಇರಬಹುದು.
ಆದ್ರೆ ನಾವು ಇಲ್ದೇ ಇರೋವಾಗ ನೀನು ಹುಷಾರಾಗಿರ್ಬೇಕು.
ಮತ್ತೆ ಯಾರನ್ನು ಮನೆ ಒಳಗೆ ಬಿಡಬಾರ್ದು.
ಯಾಕಂದ್ರೆ ಮತ್ತೆ ನಿನ್ನ ಮಲತಾಯಿ ನಿನಗೆ ತೊಂದರೆ ಕೊಡಬಹುದು.
ಆ ಕುಬ್ಜರ ಜೊತೆ ಸ್ನೋ ವೈಟ್ ಖುಷಿಯಾಗಿದ್ಲು. ಅವರು ತುಂಬಾ ಪ್ರೀತಿಯಿಂದ ನಡ್ಕೊಂಡ್ರು. ಅವರ ಜೊತೆ ಸುರಕ್ಷಿತವಾಗಿ ಸಂತೋಷವಾಗಿ ಇದ್ಲು. ಬೇಟೆಗಾರ ಕ್ರೂರ ರಾಣಿಗೆ ಕೂದ್ಲನ್ನ ಕೊಟ್ಟಿದ್ರಿಂದ ಸ್ನೋ ವೈಟ್ ಸತ್ ಹೋಗಿದ್ದಾಳೆ ಅಂತ ಅವಳು ನಂಬಿದ್ಲು. ಆದ್ರೆ ಅವಳು ಮತ್ತೆ ಜಾದೂ ಕನ್ನಡಿ ಮುಂದೆ ಹೋಗಿ ನಿಂತಾಗ ಅವಳಿಗೆ ಆಶ್ಚರ್ಯ ಕಾದಿತ್ತು.
ಹೋ, ಜಾದು ಕನ್ನಡಿಯೇ, ಹೇಳು, ಎಲ್ರಿಗಿಂತ ಸುಂದ್ರಿ ಯಾರು?
ಸ್ನೋ ವೈಟ್, ಸ್ನೋ ವೈಟ್ ಎಲ್ಲರಿಗಿಂತ ಸುಂದರಿ.
ಹಾ, ಆದ್ರೆ ಸ್ನೋ ವೈಟ್ ಸತ್ತಿದ್ದಾಳೆ.
ಸ್ನೋ ವೈಟ್ ಇನ್ನು ಬದುಕಿದಾಳೆ ಅಂತ ಆ ಜಾದೂ ಕನ್ನಡಿ ತೋರಿಸ್ದಾಗ ಕ್ರೂರ ರಾಣಿಗೆ ನಂಬೋದಕ್ಕೆ ಆಗ್ಲಿಲ್ಲ.
ಆ!
ಕ್ರೂರ ರಾಣಿಯ ಕೋಪ ಮಿತಿ ಮೀರಿತ್ತು. ತಾನೇ ಸ್ನೋ ವೈಟ್ಲನ್ನ ಕೊಲೆ ಮಾಡೋದಿಕ್ಕೆ ಹೊರಟ್ಲು. ಮೊದ್ಲು ತಾನೊಬ್ಬ ವೃದ್ಧ ಭಿಕ್ಷುಕಿಯ ವೇಷ ಹಾಕೊಂಡ್ಲು. ಹಣ್ಣಿನಲ್ಲಿ ವಿಷ ಹಾಕಿ ಅದನ್ನ ತಗೊಂಡು ಕುಬ್ಜರ ಮನೆಗೆ ಹೋದ್ಲು. ಕ್ರೂರ ರಾಣಿ ಬಂದಾಗ ಅಲ್ಲಿ ಸ್ನೋ ವೈಟ್ ಒಬ್ಳೇ ಇದ್ಲು.
ಕೇಳಿ, ಯಾರಾದ್ರೂ ಮನೇಲಿದ್ದೀರಾ? ನಾನು ಬಡವಿ, ವಯಸ್ಸಾದವಳು, ತುಂಬಾ ಚಳಿ ಆಗ್ತಿದೆ. ನಾನು ನಿಮ್ ಮನೆ ಒಳಗೆ ಸ್ವಲ್ಪ ಹೊತ್ತು ಬರ್ಬೋದಾ?
ಓ, ಅಯ್ಯೋ ಪಾಪ, ಬನ್ನಿ ಬನ್ನಿ.
ಕ್ರೂರ ರಾಣಿ ಉಪಾಯದಿಂದ ಬೀಸಿದ ಬಲೆಯಲ್ಲಿ ಸ್ನೋ ವೈಟ್ ಸಿಕ್ಕಾಕೊಂಡಿದ್ಲು.
ನೀನು ತುಂಬಾ ಒಳ್ಳೆಯವಳು ಮಗಳೇ. ನೀನು ಮಾಡಿದ ಉಪಕಾರಕ್ಕೆ ಈ ಹಣ್ಣಿಗೋ ನಿನಗೋಸ್ಕರ.
ಧನ್ಯವಾದ.
ಮಗಳೇ, ಒಂದ್ಸಲ ಹಣ್ಣು ತಿಂದು ನೋಡಿ ಹೇಗಿದೆ ಅಂತ ನಂಗೆ ಸ್ವಲ್ಪ ಹೇಳು.
ಸ್ನೋ ವೈಟ್ಗೆ ರಾಣಿಯ ಗುರುತು ಸಿಗ್ಲಿಲ್ಲ. ಪಾಪ, ಅವಳು ಹಣ್ಣನ್ನ ತಿಂದೇ ಬಿಟ್ಲು.
ಆ, ನನ್ ತಲೆ!
ಹಣ್ಣಲ್ಲಿದ್ದ ವಿಷದಿಂದ ಸ್ನೋ ವೈಟ್ ಗಾಢ ನಿದ್ರೆಗೆ ಜಾರದ್ಲು.
<laughs> ಮತ್ತೆ ನಾನೇ ಎಲ್ರಿಗಿಂತ ಸುಂದ್ರಿ.
ಕುಬ್ಜರು ಮನೆಗ್ ಬಂದಾಗ ಸ್ನೋ ವೈಟ್ ತಟಸ್ಥವಾಗಿ ಮಲ್ಗಿರೋದನ್ನ ನೋಡಿದ್ರು.
ಅಯ್ಯೋ ದೇವ್ರೇ, ಸ್ನೋ ವೈಟ್ಗೆ ಏನೋ ಆಗಿದೆ.
ನೋಡಿ, ಇಲ್ಲಿ ಒಂದು ಆಪಲ್ ಇದೆ. ಅಯ್ಯೋ, ಆ ಕ್ರೂರ ರಾಣಿ ಬಂದಿದ್ಲು ಅನ್ಸುತ್ತೆ.
ಈ ಹಣ್ಣಲ್ಲಿ ವಿಷ ಬೆರ್ತಿರೋ ಹಾಗಿದೆ. ಅವಳಿಗೆ ಏನೂ ಆಗ್ಬಾರ್ದು.
ಪಾಪ ಆ ಕುಬ್ಜರಿಗೆ ತುಂಬಾ ದುಃಖ ಆಯ್ತು. ಅವಳನ್ನ ಬೆಟ್ಟದ ಮೇಲೆ ತಗೊಂಡ್ ಹೋಗಿ ಕಾಯ್ತಾ ಕೂತ್ಕೊಂಡ್ರು. ಸ್ವಲ್ಪ ಹೊತ್ತಾದ್ಮೇಲೆ ಒಬ್ಬ ಗುಣವಂತ ಸುಂದರ ರಾಜ್ಕುಮಾರ ಬಂದ. ಅವನು ಸ್ನೋ ವೈಟ್ಲ ಸೌಂದರ್ಯಕ್ಕೆ ಮಾರು ಹೋದ.
ಆಹಾ, ಎಂಥ ಸುಂದರವಾದ ಹುಡುಗಿ! ಆದ್ರೆ ಯಾಕಿಷ್ಟು ಸಪ್ಪಗೆ ಮಂಕಾಗಿದ್ದಾಳೆ?
ರಾಜಕುಮಾರನ ಪ್ರೀತಿಯಿಂದ ಸ್ನೋ ವೈಟ್ಗೆ ಎಚ್ಚರ ಆಯ್ತು. ಸ್ನೋ ವೈಟ್ ಎದ್ದದನ್ನ ನೋಡಿ ರಾಜಕುಮಾರ ಮತ್ತು ಕುಬ್ಜರಿಗೆ ತುಂಬಾ ಸಂತೋಷ ಆಯ್ತು. ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡು ಮತ್ತೆ ಮುಂಚಿನ ಹಾಗೆ ಮಾಡಿದ್ರು. ಎಲ್ರೂ ತುಂಬಾ ಖುಷಿ ಪಟ್ರು, ಯಾಕಂದ್ರೆ ರಾಜ್ಕುಮಾರ ಸ್ನೋ ವೈಟ್ನ ಮದ್ವೆ ಆಗೋಕೆ ಹೊರಟ.
ರಾಜಕುಮಾರಿ ಸ್ನೋ ವೈಟ್, ನೀನು ನನ್ನನ್ನ ಮದ್ವೆ ಆಗ್ತೀಯಾ?
ಹ್ಞೂ.
ಸ್ನೋ ವೈಟ್ ಬದುಕಿದಾಳೆ ಅಂತ ಗೊತ್ತಾದಾಗ ಆ ಕ್ರೂರ ರಾಣಿ ಮತ್ತೆ ಉಪಾಯ ಹೂಡಿದ್ಲು. ಆದ್ರೆ ರಾಜ್ಕುಮಾರ ಮತ್ತೆ ಕುಬ್ಜರು ಎಲ್ಲಾ ತಯಾರಿ ಮಾಡ್ಕೊಂಡಿದ್ರು. ಕ್ರೂರ ರಾಣಿಯ ಶೂಗಳ ಜಾಗದಲ್ಲಿ ಯಾವಾಗ್ಲೂ ನಡೀತಾನೆ ಇರುವಂತ ಜಾದೂ ಶೂಗಳನ್ನ ಇಟ್ರು.
ಹಾ, ಯಾಕೆ ನಿಲ್ಲೋದಕ್ಕೆ ಆಗ್ತಿಲ್ಲ? ಆ, ನಾನು ಎಲ್ಲಿಗೆ ಹೋಗ್ತಿದ್ದೀನಿ?
ಆಮೇಲೆ ಸ್ನೋ ವೈಟ್ ಮತ್ತೆ ರಾಜಕುಮಾರ ತುಂಬಾ ಸಂತೋಷವಾಗಿದ್ರು.